ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಜೈ ಭೀಮ್ ಟಿವಿ ಕರ್ನಾಟಕಕ್ಕೆ ಸ್ವಾಗತ.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ. ಈ ವರ್ಷದ ಕಾಲಜ್ಞಾನ ಶ್ರೀಶಕೆ 1947 ವಿಶ್ವಾವಸು ನಾಮ ಸಂವತ್ಸರ. ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತೆ ಹೇಳಿದಂಥ ಕಾಲಜ್ಞಾನ, ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರನ್ನ ಅಂತೇಳಿ ನಮ್ಮ ಮುತ್ಯ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು. ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತನ್ನ ಅಂತೇಳಿ ನಾವು. ಈ ವರ್ಷ ವಿದ್ಯುತ್ ಶಕ್ತಿ, ನೀರಿನ ಕೊರತೆ ಭಾಳ ಆಕತಿ. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ. ಭೂಕಂಪ, ಅಗ್ನಿ ದುರಂತ ಭಾಳ ಆಕವು. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ. ಈ ವರ್ಷದಲ್ಲಿ ಮಾನವೀಯತೆ, ಮನುಷ್ಯತ್ವದ ಹೊಸ ಸಂಚಲನ ತಿಳಿರನ್ನ ಅಂತೇಳಿ ನಮ್ಮ ಮುತ್ಯ. ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ತು. ಕಾಡ್ಗಿಚ್ಚು ಹೆಚ್ಚಾಕತಿ. ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಆಕತಿ. ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ. ದೇಶದ ಆರ್ಥಿಕತೆ, ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮುತ್ತೆ ಹೇಳ್ಯಾನ. ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನು ಸಾಧಿಸ್ತಾರ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ. ಮಳೆ ಬೆಳೆ ಮಧ್ಯಮ ಐತಿ. ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ. ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ. ಆಳುವಂಥ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ. ಮಳೆ ಕಣ್ಣು ಮಂಡಲ ಐತಿ. ಧಾನ್ಯಗಳು ಮಾರ್ತಾವ. ಜಗತ್ತಿಗೆ ಮಧ್ಯಮ ಸುಖ ಐತಿ. ಪುಂಡರು, ದರೋಡೆಕೋರರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕತಿ. ಜೋರಾದ ಗಾಳಿ ಬೀಸ್ತತೆ. ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ, ಇನ್ನೂ ಹೆಚ್ಚಾಕೈತೆ. ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಳ್ರೆ ಅಂತೇಳಿ ನಮ್ಮತ್ತೆ. ಯುದ್ಧ, ವೈರತ್ವ, ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತ್ತಂತೇಳಿ ನಮ್ಮತ್ತೆ. ವಿದ್ಯುತ್, ಅಗ್ನಿ ಅನಾಹುತ ಹೆಚ್ಚಾಕವು. ವಾಯು ಹೆಚ್ಚಾಕೈತಿ. ಮೇವು, ಕಾಳು ಕಡಿಗಳನ್ನು ಜೋಪಾನ ಮಾಡಿ ಇಟ್ಕೋಬೇಕಂತೇಳಿ ಮುತ್ಯ ರೈತರಿಗೆ. ಪಶುಗಳಿಗೆ, ಶಿಶುಗಳಿಗೆ ರೋಗ ಬಾಧೆ ಐತಿ. ಚೈತ್ರದಲ್ಲಿ ಗೋಧಿ ತುಟ್ಟಿ ಆಕತಿ. ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತಿ. ಆಷಾಢ, ಶ್ರಾವಣ ಮಹಾನಗರಗಳಿಗೆ ತೊಂದರೆ ಐತಿ.
ಭಾದ್ರಪದದಲ್ಲಿ ಸುಖ ಇಲ್ಲ, ತ್ರಾಸು ಭಾಳ ಐತಿ. ಅಶ್ವಿನ, ಕಾರ್ತಿಕ, ಮಾರ್ಗಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟ್ಯಾಕಾವ್. ಮಾಘ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಆಕತಿ. ಮುಂಗಾರಿ ಮಳೆ ಒಂಬತ್ತಾನೆ, ಹಿಂಗಾರಿ ಮಳೆ ಹತ್ತಾನೆ. ಸದಾಶಿವ ಚಿಕ್ಕೈ ಮುತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿಗಂಡ ನಾದಿಗಂಡ, ಅಡವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತು ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮಿ. 1,80,000 ಪಾಚೋ ಪೀರ್ ಜಂಗಮ್ ಜತಾ ಪೀರ್ ಮೂರ್ ಲೋಕ ಪುಂಡಿ ಪಚಾಕಿ ದೋಸ್ತರೋ ದಿನ್ ಪಕಾಲಿ ಪಚ್ಚಾಕಿ ದೋಸ್ತರೋ ದಿನ್ ಜಯ ಜೈ ನಮ್ ಪಾರ್ವತೇಶ್ವರ ರಮಾದೇವ್.
ಈ ಸಲ ಮಳೆ ಬೆಳೆ
ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅರಿಷ್ಟ ಆಕೈತಿ. ಇಲ್ಲಿ ಬಿಡು, ಇಲ್ಲಿ ಬಿಡು, ಅರಿಷ್ಟ ಆಕೈತಿ, ಅರಿಷ್ಟ ಐತಿ. ಆಳುವಂಥ ಪ್ರಭುಗಳಿಗೆ ಅರಿಷ್ಟ ಐತಿ.
ಈ ವರ್ಷ
ಆಳುವಂಥ ಪ್ರಜೆಗಳಿಗೆ ಭಯಂಕರ ರೋಗದ ಬಾಧೆ ಐತಿ. ಆಳುವಂಥ ಪ್ರಜೆಗಳಿಗೆ ಭಯಂಕರ ರೋಗದ ಭೀತಿ ಕಾಡಿದೆ.
ಪ್ರಜೆಗಳಿಗೆ ರೋಗ ಈ ವರ್ಷ. ಮತ್ತು ಈಗ ಹಣದ ವ್ಯಾಮೋಹ ಅಂದ್ರಲ್ಲ, ಹಣದ ವ್ಯಾಮೋಹ ಅಂದ್ರೆ ಹೆಂಗೆ?
ಹಣದ ಹಿಂದೆ ಹೋಗುವಂಥವ್ರಿಗೆ ಬಂಧುತ್ವ ಅನ್ನೋದೇನು ಬೆನ್ನತ್ತು.
ಹಾಂ. ಓ.
ಎರಡು ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ, ಇನ್ನು ನಾವು ಒಳ್ಳೆಯವ್ರನ್ನ ಕಾಯ್ಕೊಂಡ್ರೆ ಮುಂದಿನ ಜನ್ಮಾನದಾಗ ಸುಖ ಆಯ್ತು ಅನ್ನೋದು ಈಗ ಅವ್ರು ಹುಟ್ಟಾಕತ್ತೆ.
ಹ್ಞೂ. ಹಾಂ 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 ಹಾಂ.
ಎರಡು ದಿವಸ ಏನೇನಾತ ಆತು.
ಹಣದ ವ್ಯಾಮೋಹ.
ಹಣದ ವ್ಯಾಮೋಹದಿಂದ ಯಾರ ಹೊಕ್ಕಿರ್ತಾರಲ್ಲ, ಹಣದ ಹಿಂದೆ ಹೊಕ್ಕಿರ್ತಾರಲ್ಲ, ಇನ್ನು ಮುಂದೆ ಬಂಧುತ್ವ ಅಂದ್ರೆ ನಮ್ಮ ಬಂಧು ಬಳಗ ಇನ್ನು ನಾವು ಜೊತೆಗೆ ಇರ್ಬೇಕಪ್ಪ ಅನ್ನೋದು ಅವರು ಹುಡ್ತದೆ.
ಹ್ಞೂ. ಬಂಧು ಬಳಗ.
ಮತ್ತೆ ಏನಲ್ಲ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ತೆ ಯಾವುದಿಲ್ಲ
ರಾಜಕಾರಣಿ ಒಳಗೆ ಒಂದು ಸ್ವಲ್ಪ
ಐತಿ. ಇಲ್ಲೂ ಅಷ್ಟೇ ಅಲ್ಲ, ಎಲ್ಲ ಕಡೆ ರಾಜ್ಯ ರಾಷ್ಟ್ರ
ಇಡೀ ದೇಶ, ರಾಜ್ಯ. ಹಾಂ.
ಈ ಒಳ ಜಗಳದಿಂದ ಹೆಚ್ಚಿನ ತ್ರಾಸ ಐತಿ.
ಜಾತ್ಯತೀತ ಅದು ದ್ವಂದ್ವದ ಸೃಷ್ಟಿ.
ಹೊಡೆದಾಟ ಬಡದಾಟ ಹೆಚ್ಚೈತಿ ಈ ಸಾರಿ.
ಹೊಡೆದಾಟ ಈ ಬಾರಿ.
ಓಣಿ ಓಣಿಗೆ, ಹಳ್ಳಿ ಹಳ್ಳಿಗೆ, ಪಟ್ಟ ಪಟ್ಟಣಕ್ಕೆ, ಧರ್ಮ ಧರ್ಮದ ನಡುವೆ ಕಿತ್ತಾಟ ಹೆಚ್ಚಾಗ,
ಓಣಿ ಓಣಿ ಗಂಟು ಮೊದಲು ಮೊದಲು ರಾಜ್ಯ, ಮೊದಲು ರಾಜ್ಯ ಇದ್ರಾಗ ಅಷ್ಟೇ ಐತ್ರಿ. ಈಗ ಓಣಿ ಓಣಿಗೆ ಬರ್ತಂದ, ಓಣಿ ಓಣಿಗೆ ಬರ್ತಂದ
ಓಣಿ ಹೆಚ್ಚಾಗೈತಿ. ಓಣಿ ಓಣಿಗೆ, ಹಳ್ಳಿ ಹಳ್ಳಿ, ಪಟ್ಟ ಪಟ್ಟಣಕ್ಕೆ ಐತಿ
ಗಲಾಟೆ ಈ ಬಾರಿ.
ಗಲಾಟೆ ಹೆಚ್ಚಾಕೈತಿ.
ಅಂದ್ರೆ ಶಾಂತತೆ ಇರ್ಬೇಕು ಜನ.
ಎಷ್ಟು ತಾಳ್ತೀವಿ ಅಟ್ಟು ಬಾಳ್ತೀವಿ.
ಹಾಂ.
ಎಲ್ಲೇರೆ ನಾ ಅಂತ ಮೆರೆದ್ರ ನಾ ಅಂದವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡ್ಲಾರ್ದೆ ಬಿಡುದಿಲ್ಲ.
ಹೌದಾ?
ಅಪಾರ
ಪರಿಹಾರ ತಾಳ್ಮೆ.
ಪರಿಹಾರ ಹೇಳಲಿ.
ಅಪಾರ ದ್ವಿಚಕ್ರ ಮೇಲೆ ಗಾಡಿ ಮೇಲೆ ಅಡ್ಡಾಡ್ತಾರೆ ಅವ್ರದ್ದು.
ಈಗ ಇನ್ನೊಂದು ಏನಾಗ್ಬಿಟ್ಟತಪ್ಪ ಅಂದ್ರೆ ಅಗ್ನಿ ಅವಘಡಗಳು ಹೆಚ್ಚಾಕ ಒಂದೇದು.
ಹ್ಞೂ ಹ್ಞೂ.
ದುರಂತಗಳು ಹೆಚ್ಚಾಕವು, ಕಾಡ್ಗಿಚ್ಚು ಹೆಚ್ಚಾಕತಿ. ಈ ಕಾಡ್ಗಿಚ್ಚು ಹೆಚ್ಚಾದ್ರಿಂದ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕತ್ತಾವ. ಇನ್ನೊಂದು ಹೇಳ್ತೀನಿ, ವಾಹನ ಸವಾರ ಮತ್ತೆ ಎಂದು ಹೇಳ್ಯಾನ, ಮಕ್ಕಳ್ರೆ ತಂದೆ ತಾಯಿ ಸೇವೆ ಮಾಡ್ಕೋತ ಹೋದ್ರೆ ಉಳಗಾಲ ಐತೆ. ಎಲ್ಲೆರೆ ತಾಯಿ ಮಾತು ಕೇಳಾರ್ದ ಅನ್ಯ ಮಾರ್ಗವನ್ನು ನನ್ನ ಗಾಡಿ ಬೇಕು ಗಾಡಿ ಬೇಕಂತ ತೊಗೊಂಡು ಹೋದ್ರೆ ಮಕ್ಕಳ್ರೆ ಹಾದಿಗೊಂದು ಹೆಣ ಬೀದಿಗೊಂದು ಹೆಣ ಅಂತ ಹೇಳ್ಯಾನ.
ಮತ್ತು ವಿದ್ಯುತ್
ವಿದ್ಯುತ್ ಕೊರತೆ ಆಕತಿ, ನೀರಿನ ಕೊರತೆ ಆಕತಿ, ಮಳೆ ಮಧ್ಯಮ ಐತಿ, ವಾಯು ಹೆಚ್ಚೈತಿ,
ಕೊರತೆ, ಹಾಂ ಹಾಂ.
ವಾಯು ಹೆಚ್ಚೈತಿ.
ವಾಯು ಮಳೆ ಮಧ್ಯಮದ
ಆಮೇಲೆ ಯುದ್ಧದ ಹೊಸ ಸಂಚಲನ ಆಕತಿ ಅಂತ ಹೊಸ ಸಂಚಲನ
ವಿದ್ಯುತ್ ಹೊಸ ಸಂಚಲನ ಮತ್ತೊಂದು ಸೃಷ್ಟಿನ ಆಗೋದಿಲ್ಲ.
ಹೇಳಕ್ ಬರೋದಿಲ್ಲ. ಕಾಲಜ್ಞಾನ ಆದೀತೋ ಮಕ್ಕಳ್ರಿ ಅಂತ ಹೇಳ್ತಾರೆ. ಮುಂದಾಗುವ ಸೂಚನೆ ಎಚ್ಚರದಿಂದ ಏರಿ ಮಕ್ಕಳ್ರಿ ಅಂತ ಹೇಳ್ತಾರೆ.
ವಿದ್ಯುತ್ ಅಭಾವ ಐತಿ, ಮತ್ತು ವಿದ್ಯುತ್ ಅಭಾವ ಹೆಚ್ಚಾಗ್ತದೆ.
ಐತಿ, ಕಡಿಮೆ ಆಕತಿ, ಹೆಚ್ಚಾಕತಿ ವಿದ್ಯುತ್ ಅಭಾವ, ನೀರಿನ ಕೊರತೆ ಆಕತಿ.
ರೈತರಿಗೆ.